ಎಲ್ರಿಗೂ ನಮಸ್ಕಾರ. ಇದು ಮೆಂತ್ಯ ಸೊಪ್ಪು. ಮೆಂತ್ಯ ಪರಾಟ ಮಾಡೋದು ನಾನು ಇವತ್ತು ತೋರಿಸ್ಕೊಡ್ತೀನಿ. ತುಂಬ ಫ್ರೆಶ್ ಆಗಿದೆ ನೋಡಿ ಸೊಪ್ಪು, ಚೆನ್ನಾಗಿದೆ. ಇದು ಇವಾಗ ನಾವು ಬಿಡಿಸ್ಕೋಬೇಕು. ಯಾವ ಥರ ಅಂದರೆ ನೋಡಿದ್ರೆ ಮೆಂತ್ಯ ಸೊಪ್ಪಿಗೆ ಇಷ್ಟೇ ತಗೋಬೇಕು, ಹಿಂಗೆ ತಗೋಬೇಕು. ಯಾಕಂದರೆ ಫುಲ್ ಕಡ್ಡಿ ಬೇಕಾದರೆ ಇಲ್ಲಿವರೆಗೂ ತಗೋಬೋದು, ಬೇಡ ಈ ಥರ ಬಿಡಿಸ್ಕೋಬೇಕೆಲ್ಲ. ಇವಾಗ ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ ನಾನು. ಸೊಪ್ಪು ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ತೊಳೆದಿಟ್ಟಿದ್ದೀನಿ. ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈ ಥರ. ಇವಾಗ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕೊಳ್ಳಿ. ಸೊಪ್ಪದು ಮೆಂತ್ಯ ಸೊಪ್ಪು ಮೀಡಿಯಮ್ ಕಟ್ಟು ಒಂದು ಕಟ್ಟು, ಕಾಲು ಕಪ್ಪಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಇಂಗು. ಹಿಂಗೆ ಹಾಕ್ಬೇಕಂದ್ರೆ ಕಡಲೆ ಹಿಟ್ಟು ಹಾಕಿರ್ತೀವಲ್ಲ, ಅದಕ್ಕೆ ಹಿಂಗೆ ಬೇಕಾಗಿರೋದು, ಗ್ಯಾಸ್ ಆಗಲ್ಲ. ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಅಜ್ವಾನ್ ಕಾಳು ಹಾಕ್ಕೊಳೋಣ. ಅಜ್ವಾನ್ ಕಾಳು ಇಲ್ಲ ಅಂದರೆ ನೀವು ಜೀರಿಗೆ ಹಾಕ್ಕೋಬೋದು. ಇವಾಗ ಮಸಾಲ ಐಟಮ್ ಹಾಕ್ಕೊಳೋಣ. ಸಾಲ್ಟ್, ಇದು ಪಿಂಕ್ ಸಾಲ್ಟು, ಪರವಾಗಿಲ್ಲ, ನೀವು ಬೇರೆ ಸಾಲ್ಟ್ ಕೂಡ ಹಾಕ್ಕೋಬೋದು. ಸ್ವಲ್ಪ ಆಮ್ಚೂರು, ನೀವು ಆಮ್ಚೂರು ಇದ್ದರೆ ಹಾಕಿ, ಇಲ್ಲ ಅಂದರೆ ಮೊಸರು ಒಂದು ಸ್ಪೂನ್ ಹಾಕಿ, ಏನು ತೊಂದರೆ ಇಲ್ಲ. ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಗ್ರೀನ್ ಚಿಲ್ಲಿ ಕೂಡ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಅರಿಶಿನ ಪುಡಿ, ಪಿಂಚು ಗರಂ ಮಸಾಲ, ಒನ್ ಟೇಬಲ್ ಸ್ಪೂನಷ್ಟು ಏನು ಮೊಸರು. ಇಷ್ಟನ್ನು ನಾನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಯಾಕಂದರೆ ಸೊಪ್ಪಲ್ಲಿ ಹೆಂಗೆ ತೊಳೆದ್ರೂ ನೀರಿರುತ್ತೆ, ಫಸ್ಟೇ ನೀರು ಹಾಕ್ಕೋಬೇಡಿ. ಚೆಂದ ಮಿಕ್ಸ್ ಮಾಡಿಬಿಟ್ಟು ನೀರು ಕಡಿಮೆ ಆದರೆ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ಏನಾದರೂ ಹಿಟ್ಟು ಮೆತ್ತಗಾದರೆ ಇನ್ನು ಸ್ವಲ್ಪ ನೀವು ಹಿಟ್ಟು ಹಾಕ್ಕೊಳ್ಳಿ. ಇನ್ನು ನೀರು ಕಡಿಮೆ ಆಗುತ್ತಿದು, ನೀರು ಹಾಕ್ಕೋಬೇಕು. ಸ್ವಲ್ಪನೇ ಹಾಕ್ಕೊಳ್ಳಿ ನೀರು. ಹಾಕ್ಕೊಂಡು ನೀಟಾಗಿ ಮೆದಿಬೇಕು ಚೆಂದಾಗಿ. ಇದನ್ನು ನಾದಬೇಕು ಹಿಟ್ಟು. ಹಿಟ್ಟು ಚೆನ್ನಾಗಿ ನಾದಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕೋಣ, ಯಾಕಂದರೆ ಏನಿಲ್ಲ ಅದು ಕೈಗೆ ಅಂಟುತ್ತಂತ ಅಷ್ಟೇ. ಕಡಲೆ ಹಿಟ್ಟು ಹಾಕಿದ್ದೀವಲ್ಲ, ಸ್ವಲ್ಪ ಕೈಗೆ ಅಂಟ್ಕೊಳತ್ತದು ಉಜ್ಜುವಾಗೆ. ಇವಾಗ ಹಿಟ್ಟು ರೆಡಿಯಾಗಿದೆ. ಈ ಕಲ್ಲು ಒರೆಸ್ಕೊಳೋಣ ಇವಾಗ ಪರಾಟ ಉಜ್ಜೋಕ್ಕೆ. ಸ್ವಲ್ಪ ಹಿಟ್ಟು ಹಾಕ್ಕೊಳೋಣ. ಇಷ್ಟು ದಪ್ಪ ಬೇಕು ಉಂಡೆ, ರೊಟ್ಟಿಗಿಂತ ಸ್ವಲ್ಪ ಜಾಸ್ತಿಯಾಗಿ ತೊಗೋಬೇಕು. ಇದು ಪರಾಟ ಅಲ್ವಾ, ಮೇಥಿ ಪರಾಟ.
ಇವಾಗ ಪರಾಟ ಉಚ್ಕೊಳೋಣ ನೋಡಿ, ಈ ಥರ ತುಂಬ ಅದ್ಭುತವಾಗಿರುತ್ತೆ. ಬೆಳಗ್ಗೆ ನಾಷ್ಟಕ್ಕಂತೂ ಸಕ್ಕತ್ತಾಗಿರುತ್ತೆ. ನೋಡಿದ್ರೆ ಹಂಚಿಟ್ಟಿದ್ದೀನಿ, ಚಪಾತಿ ಸುಡೋ ಹಂಚು. ಇವಾಗ ಪರಾಟ ಹಾಕ್ಕೊಳೋಣ. ಕಾದಿದೆ ಇದು ಹಂಚು. ಇವಾಗ ತಿರುಗ್ಸಿ ಹಾಕ್ಕೊಳೋಣ. ಬೇಯಬೇಕು ಎರಡು ಕಡೆ ನೀಟಾಗಿ. ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡೂ ಕಡೆ ನೀಟಾಗಿ ಬೇಯಿಸ್ಕೋಬೇಕು. ಬಿಸಿ ಬಿಸಿ ತಿಂತಾಯಿದ್ರೆ ಅಷ್ಟು ಸೂಪರಾಗಿರುತ್ತೆ ಬೆಳಗ್ಗೆ ಹೊತ್ತಿಗೆ. ಮಕ್ಕಳಿಗೆ ಕೂಡ ನೀವು ಮಾಡಿಕೊಡ್ಬೋದು, ಸ್ಕೂಲಿಗೆ ಕೂಡ. ಎಣ್ಣೆ ಬೇಕಾದ್ರೆ ನೀವು ಕಡಿಮೆನೇ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಜಾಸ್ತಿ ಬಿತ್ತು ಎಣ್ಣೆ. ಇದ್ರ ಜೊತೆಯಲ್ಲಿ ಕೊತ್ತಂಬರಿ ಚಟ್ನಿ, ಪುದೀನ ಕೊತ್ತಂಬರಿ ಗ್ರೀನ್ ಚಟ್ನಿ ಮಾಡಬೇಕು. ಮೊಸರು ಇದ್ರೂ ಭಾಳ ಅದ್ಭುತವಾಗಿರುತ್ತೆ. ಭಾಳ ಅಂದರೆ ಭಾಳ ಅದ್ಭುತವಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಇದು ಪರಾಟ. ಇದು ಇವಾಗ ರೆಡಿಯಾಗಿದೆ. ಕಲರ್ ಎಷ್ಟು ಅದ್ಭುತವಾಗಿದೆ. ಈ ಥರ ಬರಬೇಕು ಪರಾಟ, ಸೂಪರಾಗಿದೆ. ಇವಾಗ ಇದು ರೆಡಿಯಾಗಿದೆ, ತೆಗಿಯೋಣ. ಒಂದು ತಟ್ಟೆಯಲ್ಲಿ ಇಟ್ಕೊತೀನಿ. ವಾವ್, ಹಾಂ, ಪರಾಟ ಸೂಪರಾಗಿ ರೆಡಿಯಾಗಿದೆ. ನಾನು ಇದ್ರ ಮೇಲೆ ಏನು ಹಾಕ್ಕೊಂಡು ತಿನ್ನೋದು ಅಂತ ತೋರಿಸ್ಕೊಡ್ತೀನಿ ಇವಾಗ ನೋಡಿ. ಚಟ್ನಿ, ಕೆಂಪು ಚಟ್ನಿ ಇದು, ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಅಷ್ಟೇ. ಇದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಇಟ್ಕೊಳ್ಳೋಣ, ಭಾಳ ಅದ್ಭುತವಾಗಿರುತ್ತೆ ತಿನ್ನೋಕ್ಕೆ. ಸ್ವಲ್ಪ ಮೊಸರು, ಭಾಳ ಚೆನ್ನಾಗಿರುತ್ತೆ. ಅದರ ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ಲೀಸ್ ನಮ್ಮ ವಿಡಿಯೋ ನೋಡಿ. ಭಾಳ ಅದ್ಭುತವಾಗಿದೆ. ಬೆಳಗ್ಗೆ ನಾಷ್ಟಕ್ಕಂತೂ ಸೂಪರಾಗಿರುತ್ತೆ ನೋಡಿ. ಈ ಥರ ಎರಡು ಪರೋಟ ತಿಂದ್ಬಿಟ್ರೆ ಮಧ್ಯಾಹ್ನವರೆಗೂ ಆರಾಮಾಗಿರ್ಬೋದು, ಒಂದು ಗಂಟೆವರೆಗೂ. Thank you. ತಿಂದು ನೋಡೋಣ ಒಂದು ತುತ್ತು ಹೇಗಿದೆ ಅಂತ ನೋಡಿ. ತುಂಬ ಸಾಫ್ಟಾಗಿದೆ ಮಾತ್ರ, ಸಕ್ಕತ್ತಾಗಿದೆ. ಸಾಫ್ಟ್ ಅಂದರೆ ಸಾಫ್ಟಾಗಿ ಬಂದಿದೆ. ಸ್ವಲ್ಪ ಚಟ್ನಿ ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು, ಆಹಾ, ಮೊಸರು ಮೊಸರು ಕೂಡ ನೀವು ಬಟ್ಲಲ್ಲೇ ಇಟ್ಕೊಂಡು ತಿನ್ಬೋದು. ವಾ, ಹ್ಞೂ, ಸೂಪರ್. ವಾವ್.